ಒಂದು ಸ್ಪೂನ್ ಸಕ್ಕರೆಯನ್ನ ನಿಮ್ಮ ಒಂದು ಕೈಯಲ್ಲಿ ಹಿಡ್ಕೊಂಡು ನಾವು ಹೇಳುವ ಈ ಒಂದು ಮಂತ್ರವನ್ನ ನೀವು ಜಪ ಮಾಡ್ಕೊಳ್ಬೇಕಾಗತ್ತೆ ಸ್ನೇಹಿತರೆ. ಆ ಒಂದು ಮಂತ್ರವನ್ನ ಹೇಳ್ಕೊಳ್ಬೇಕಾದ್ರೆ ನೀವು ಇಷ್ಟಪಟ್ಟ ವ್ಯಕ್ತಿಯನ್ನ ನಿಮ್ಮ ಒಂದು ಮನಸ್ಸಿನಲ್ಲಿ ನೆನೆಸ್ಕೊಳ್ತಾ ನಾವು ಹೇಳಿಕೊಡುವ ಈ ಒಂದು ಮಂತ್ರವನ್ನ ನೀವು 534 ಬಾರಿ ಜಪ ಮಾಡ್ಕೊಳ್ಬೇಕಾಗತ್ತೆ. ಮಂತ್ರವನ್ನ ಹೇಳಿ ಆ ಒಂದು ಸಕ್ಕರೆಯನ್ನ 3 ಸಾರಿ ಉಫ್ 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 ಅಂತ ಊದ್ಬೇಕಾಗತ್ತೆ. ಆ ಒಂದು ಸಕ್ಕರೆಯನ್ನ ನಂತರ ಏನ್ ಮಾಡ್ಬೇಕಪ್ಪ ಅಂದ್ರೆ ನೀವೇ ತಿನ್ಬೇಕಾಗತ್ತೆ ಸ್ನೇಹಿತರೆ. ನೀವು ಆ ಒಂದು ಸಕ್ಕರೆಯನ್ನ ತಿಂದು ನೀವಿಷ್ಟಪಟ್ಟ ವ್ಯಕ್ತಿಯ ಮುಂದೆ ಹೋಗಿ ನೀವು ನಿಂತ್ಕೊಂಡ್ರೆ ಆಗ ನೋಡಿ ಸ್ನೇಹಿತರೆ, ನೀವು ಇಷ್ಟಪಟ್ಟ ವ್ಯಕ್ತಿ ನಿಮ್ಗೆ ಹೇಗೆ ವಶ ಆಗ್ತಾರೆ ಅನ್ನೋದನ್ನ ನೀವೇ ನಮ್ಗೆ ಹೇಳ್ತೀರಾ ಸ್ನೇಹಿತರೆ. ಮಂತ್ರ ಹೀಗಿದೆ, ಹೇಳ್ತೀನಿ ಕೇಳಿ ಸ್ನೇಹಿತರೆ. ಓಂ ಕ್ಲೀಂ ಸಮ್ಮೋಹನಾಯ ಕ್ಲೀಂ ಫಟ್ ಸ್ವಾಹ. ಮಂತ್ರವನ್ನ ಮತ್ತೊಮ್ಮೆ ಹೇಳ್ತೀನಿ. ಓಂ ಕ್ಲೀಂ ಸಮ್ಮೋಹನಾಯ ಕ್ಲೀಂ ಫಟ್ ಸ್ವಾಹ. ಸ್ನೇಹಿತರೆ, ಈ ಒಂದು ಮಂತ್ರವನ್ನ ನೀವು ಇಷ್ಟಪಟ್ಟ ವ್ಯಕ್ತಿಯನ್ನ, ಈ ಒಂದು ಮಂತ್ರವನ್ನ ನೀವು ಇಷ್ಟಪಟ್ಟ ವ್ಯಕ್ತಿಯನ್ನ ನಿಮ್ಮ ಒಂದು ಮನಸ್ಸಿನಲ್ಲಿ ನೆನೆಸ್ಕೊಳ್ತಾ ಅವರ ಒಂದು ಫೋಟೋನ ನಿಮ್ಮ ಒಂದು ಮನಸ್ಸಿನಲ್ಲಿ ಬರೋ ಹಾಗೆ ನೆನೆಸ್ಕೊಂಡು ಈ ಒಂದು ಮಂತ್ರವನ್ನ ನೀವು ಜಪ ಮಾಡ್ಕೊಳ್ಬೇಕಾಗತ್ತೆ. ಈ ರೀತಿಯ ಒಂದು ವಶೀಕರಣ ಮಾಡೋದ್ರಿಂದ ನೀವು ಇಷ್ಟಪಟ್ಟ ವ್ಯಕ್ತಿ ನಿಮ್ಗೆ